ಮಾರ್ಚ್ 3, 2024 ಭಾನುವಾರ ತಾಯಿ ಮಗುವಿನ ಮೇಲೆ ಹಲ್ಲೆ ನಡೆಸಿರುವಂತಹ ಚಿತ್ರಣ ಹಾಗೂ ವರದಿಯನ್ನ ನಿಮ್ಮ Vistara News ಮಾಡಿತ್ತು. ಶ್ಯಾರನ್ ಸ್ಟ್ಯಾನ್ಲಿ ಎಂಬ ಮಹಿಳೆ ತನ್ನ 3.5 ವರ್ಷದ ಮಗನ ಮೇಲೆ ಅಮಾನವೀಯವಾಗಿ ಹಲ್ಲೆ ನಡೆಸಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆವತ್ತು ಅವ್ರು ಹೇಳಿದ್ದು, ನಾನು ಏಕಾಂಗಿಯಾಗಿದ್ದೇನೆ, ನನ್ನ ಮಗ ಕಾಲ್ ಮೇಲೆ ನಿಂತ್ಕೊಬೇಕು ಅಂತ ಈ ರೀತಿ ಮಾಡಿದ್ದೇನೆ ಅಂತ ಒಂದ್ ಕಡೆ ಹೇಳಿದ್ರೆ, ಮತ್ತೊಂದ್ ಕಡೆ ನನಗೆ ಗಂಡ ಇಲ್ಲ, ನನ್ನ ಗಂಡ ನನ್ನ ಬಿಟ್ಟು ಹೋಗಿದ್ದಾನೆ ಅಂತ ಆರೋಪಿಸಿದ್ರು. ಈಗ ಅವರ ಗಂಡ ಅರುಣ್ ನನ್ನೊಟ್ಟಿಗಿದ್ದಾರೆ. ಅರುಣ್, ಘಟನೆ ನಡೆದು ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತು. ಒಂದು ತಿಂಗಳಿಂದ ನಿಮ್ಮ ಮಗುವನ್ನ ನೋಡ್ಬೇಕು ಅಂತ ನಿಮ್ಗೆ ಅನ್ನಿಸ್ಲೇ ಇಲ್ವಾ?
ಸರ್, ನಾನು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ನಾನು ಬಂದಿದ್ದೀನಿ ಮಗು ನೋಡೋಕ್ಕೆ. ಆದರೆ ಅವರು ಮಗು ನನಗೆ ತೋರ್ಸೋಕೆ ಅಲೌ ಮಾಡಲಿಲ್ಲ. ನನಗೆ ಇರೋಕ್ಕೂ ಇಲ್ಲಿ ಬೆಂಗಳೂರಲ್ಲಿ ಜಾಗ ಇಲ್ಲ ಆಗಿತ್ತು. ನಾನು ರಿಟರ್ನ್ ಹೋಗಿ ಮತ್ತೆ ಬಂದೆ. ಮತ್ತೆ ಬಂದು ಕೇಳಿದಾಗ ಕೂಡ ಅವರು ಅಲೌ ಮಾಡದೇ ಇದ್ದಾಗ ನನಗೆ ಅವ್ರಿಗೆ ಕೇಳ್ಕೊಂಡೆ, ನನಗೆ ಮಗು ಕೊಡಿ ಹೇಳಿ. ಆವಾಗ ನಾನು ಪ್ರೂಫ್ ಎಲ್ಲ ತೋರಿಸ್ದೆ ಅವ್ರಿಗೆ. ಮ್ಯಾರೇಜ್ ಆಗಿದ್ದು, ಪಾಪನ ಬರ್ತ್ ಸರ್ಟಿಫಿಕೇಟು ನಾನೆಲ್ಲ ತೋರಿಸಿದಾಗ ಅವರು ಸರಿ ಹಾಗಾದ್ರೆ ನೀವು ನೆಕ್ಸ್ಟ್ ಬನ್ನಿ ಅಂತಂದಾಗ ನಾನು ನೆಕ್ಸ್ಟು ಕೂಡ ಹೋದೆ. ಅವಾಗೂ ಕೂಡ ನನ್ನ ಮಗುನ ತೋರಿಸ್ಲಿಲ್ಲ, ಆಮೇಲೆ ಮುಟ್ಟೋಕ್ಕೂ ಕೊಡ್ತಿಲ್ಲ, ಮಾತಾಡ್ಸೋಕ್ಕೂ ಕೊಡ್ತಿಲ್ಲ. ಆಮೇಲೆ ಹೋಗಿ ಕೇಳಿದರೆ, ನೀವು ಹಿಂಗೆ ಬರ್ತಾ ಇದ್ರೆ ನಾವು ಪೊಲೀಸಿನ ಹೇಳ್ಬೇಕಾಗುತ್ತೆ, ಹೊರಗಡೆ ಹೋಗಿ ಅಂತ ಈ ಥರ ತುಂಬ ಇದು ಮಾಡ್ತಾ ಇದ್ದಾರೆ.
ಅಲ್ಲ ಅರುಣ್, ಈಗ ನನಗೆ ಶಾರನ್ ಅವರು ಹೇಳಿರೋ ಪ್ರಕಾರ ಮದುವೆಯಾಗಿ ಒಂದು ವರ್ಷ ಮಾತ್ರ ನೀವು ಅವ್ರ ಜೊತೆ ಇರ್ತೀರಿ, ಅದಾದ್ಮೇಲೆ ನೀನು ಬೇಡ ಅಂತ ಅವ್ರನ್ನ ದೂರ ಮಾಡಿ ಹೋಗ್ತೀರಿ ಅಂತ ಆರೋಪ ಮಾಡಿದ್ರು. ನಿಮಗೆ ಮದುವೆಯಾಗಿ ಮಗುವಾದ ನಂತರ ಮದುವೆ ಬೇಡವಾಯ್ತಾ?
ಇಲ್ಲ ಸರ್, ನನಗೆ ಬೇಕಂತೇಳಿ ನಾನು ಮದುವೆ ಆಗಿದ್ದು. ನನಗೆ ಒಂದು ಹೆಂಡತಿ ಬೇಕಂತೇಳಿ ಮದುವೆ ಆಗಿದ್ದು, ಮಗು ಬೇಕಂತೇಳಿ ಮಗು ಮಾಡ್ಕೊಂಡಿದ್ದು. ಆದರೆ ಇವಳು ಅಲ್ಲಿವರೆಗೂ 1.5 ವರ್ಷ ಮಗು ಆಗೋವರೆಗೂ ಚೆನ್ನಾಗೇ ಇದ್ಲು. ಆಮೇಲೆ ಹಳೆ ಬಾಯ್ ಫ್ರೆಂಡ್ ಇದ್ದಾನ ಅಂತೇಳಿ ಆಮೇಲೆ ನಂಗೆ ಗೊತ್ತಾಗಿದ್ದು. ಇವಳು ಅವನ ಜೊತೆ ಓಡಾಡೋದು ಎಲ್ಲ ಮಾಡ್ತಿದ್ಲು. ನಾನು ಬೆಳಗ್ಗೆ 7 ಗಂಟೆಗೆ ಹೋದ್ರೆ ಸಾಯಂಕಾಲ 7:30 8 ಗಂಟೆಗೆ ನನ್ನ ಕೆಲಸ ಮುಗಿಸ್ಕೊಂಡ್ ಬರ್ತಿದ್ದೆ. ನಾನು ಹೋಮ್ ನರ್ಸಿಂಗ್ ಕೆಲಸ ಮಾಡ್ತಿದ್ದೆ ಅವಾಗ. ನನ್ನ ಮಗನಿಗೆ ಸರ್ಲಕ್ಕಿಂದ ಹಿಡ್ಕೊಂಡು ಅವ್ನ ಸ್ನಾನವರೆಗೂ ನಾನೇ ಮಾಡಿಸ್ತಿದ್ದೆ. ಇವಳಿಗೆ ಅಂತೂ ಏನೂ ಬರ್ತಿಲ್ಲ ಆಗಿತ್ತು, ಅಡುಗೆ ಮಾಡೋಕ್ಕೂ ಬರ್ತಿಲ್ಲ. ಇವಳಿಗೂ ಕೂಡ ಅಡುಗೆ ಮಾಡಿ ಬಡಿಸ್ಬಿಟ್ಟು ಹೋಗೋನು ನಾನು, ಹೋಗಿ ಬರ್ತಿದ್ದೆ ನಾನು. ಅಷ್ಟರಲ್ಲೇ ಇವಳು ಫೋನಲ್ಲಿ ಈ ಥರ ಮಾಡೋದು, ಆಮೇಲೆ ಮಗುನ ಚೆನ್ನಾಗಿ ನೋಡ್ಕೋತಿಲ್ಲ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಮನೆಯವರು ನನಗೆ ಹೇಳಿದರು, ಬರೀ ನಿಮ್ಮ ಹೆಂಡ್ತಿ ಫೋನಲ್ಲೇ ಇರ್ತಾಳೆ, ಮಗು ಅಳತಾ ಇದ್ರು ಗೇಟ್ ಹತ್ರ ಬಂದು ಅಳ್ತಾ ಇರುತ್ತೆ, ನೋಡೋದಿಲ್ಲ ಅಂತ ನನಗೆ ಕಂಪ್ಲೇಂಟ್ ಮಾಡಿದರು. ಅವಾಗ ನಾನು ಒಂದ್ಸರಿ ಬಂದಾಗ ಇವಳು ಫೋನಲ್ಲಿ ಹಿಡ್ಕೊಂಡಾಗ ಹಂಗೆ ಜಗಳ ಆಯಿತು. ಜಗಳ ಆಗಿ ಸ್ಟೇಷನ್ವರೆಗೂ ಹೋದ್ಮೇಲೆ ಆಮೇಲೆ ನನಗೆ ಊರಿಗೆ ಹೋಗಬೇಕಾಗಿತ್ತು. ಯಾಕಂದರೆ ಇವಳು ನೈಟು ನಾನು ಕೆಲ್ಸಕ್ಕೆ ಹೋದಾಗ 7:30 ಸುಮಾರಿಗೆ ಮಗು ತೊಗೊಂಡು ಓಡೋಗಿದ್ದು. ಆಮೇಲೆ ನಾನು ಊರಿಗೆ ಹೋಗಿ ಬಿಟ್ಟು ಬಂದಮೇಲೆ ಇವಳು ನನಗೆ ರೆಡ್ ಹ್ಯಾಂಡಾಗಿ ಸಿಕ್ಕಿದ್ದು ಇವನ ಜೊತೆಗೆ. ಇವನ ಜೊತೆಗೆ ರೆಡ್ ಹ್ಯಾಂಡಾಗಿ ಸಿಕ್ಕಿದಾಗ ನಾನು ಸೀದಾ ಸ್ಟೇಷನ್ಗೆ ಹೋಗಿದ್ದೀನಿ, ಇವ್ರಿಬ್ಬರನ್ನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಏನಾಯ್ತು ಅಂದರೆ ಅವರೆಲ್ಲ ಮಾತುಕತೆ ಮಾಡಿ ಮುಗಿಸಿ ಅವನ ಹತ್ರ ರೈಟಿಂಗೆಲ್ಲ ತಗೊಂಡ್ರು. ತಗೊಂಡು ಆಮೇಲೆ ಅವಳನ್ನ ಕಳಿಸ್ಕೊಟ್ರು. ನಾನು ಅಲ್ಲೇ ಇಟ್ಕೊಂಡಾಗ ನಾನು ಅವಳು ಎಲ್ಲೂ ಹೋದ್ಲು ಅಂತ ನಂಗೆ ಗೊತ್ತಾಗಿಲ್ಲ.
ಆಮೇಲೆ ಮನೆಯವ್ರಿಗೂ ಕಾಂಟ್ಯಾಕ್ಟ್ ಮಾಡಿದೆ ನಾನು, ಅವರ ಡ್ಯಾಡಿಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಅವ್ರ ಡ್ಯಾಡಿ ನಂಗೆ ಏನು ಹೇಳಿಲ್ಲ ಅವಳು ಎಲ್ಲಿದ್ದಾಳೆ ಅಂತ. ಫ್ರೆಂಡ್ಗೂ ಕೂಡ ನಾನು ಕೇಳಿದ್ದೀನಿ, ಎಲ್ಲಿದ್ದಾಳೆ ಶಾರನ್, ನನ್ನ ಮಗು ನೋಡಬೇಕು ಅಂತೇಳಿ. ಆಮೇಲೆ ಮಗುಗೋಸ್ಕರ ನಾನು ಅವ್ರ ಮನೆಯವ್ರಿಗೆಲ್ಲ ನಾನು ತುಂಬ ಬೇಡಿಕೆ ಇಟ್ಟಿದ್ದೆ, ಒಂದು ಫೋಟೋ ಯಾರು ಕಳಿಸ್ಕೊಡಿ, ಇಲ್ಲ ಮಗು ನೋಡೋಕೆ ನನಗೆ ವಾರಕ್ಕೆ ಒಂದ್ಸರಿ ಇಲ್ಲ ತಿಂಗ್ಳಿಗೆ ಒಂದ್ಸರಿ ಅವಕಾಶ ಮಾಡಿಕೊಡಿ ಅಂತ ಬೇಡ್ಕೊಂಡಿದ್ದೀನಿ.
ಈಗ ಇಲ್ಲ, ಈಗ ನನಗೆ ಅವರ ಮನೆಗೆ ಹೋದಾಗ ತಿಳಿದಿರೋ ವಿಚಾರ, ನೀವು ಅವರ ಮನೆಗೆ ಹೋಮ್ ನರ್ಸ್ ಆಗಿ ಹೋಗ್ತೀರಾ, ಶಾರನ್ ಅವರ ತಾತನನ್ನ ನೀವು ನೋಡ್ಕೊಳ್ತೀರಾ.
ಅವ್ರು ಅದಕ್ಕೆ ಅವಕಾಶ
ಅದಾದ ನಂತರ ನಿಮಗೆ ಶಾರನ್ ಮೇಲೆ ಪ್ರೀತಿ ಆಗುತ್ತೆ. ಅದಾದ ನಂತರ ನೀವು ಅವ್ರನ್ನ ಮನೆಯಿಂದ ಓಡಿಸ್ಕೊಂಡು ಹೋಗ್ತೀರಾ ಅಂತ ಒಂದು ಆರೋಪ ಇದೆ. ಓಡಿಸ್ಕೊಂಡು ಹೋಗ್ತೀರಿ, ಮದ್ವೆ ಆಗ್ತೀರಿ, ಮದ್ವೆ ಆದ್ಮೇಲೆ ಮಗುನೂ ಆಗುತ್ತೆ. ಮೊದಲನೇ ವರ್ಷದ ಬರ್ತಡೇನ ನೀವು ಮಾಡ್ತೀರಿ. ಅಲ್ಲಿವರೆಗೂ ಚೆನ್ನಾಗಿತ್ತು, ನಿಮ್ಗೆ ಅಲ್ಲಿವರೆಗೂ ಗೊತ್ತಾಗಿರ್ಲಿಲ್ಲ ಅವ್ರಿಗೆ ಬೇರೆ ಬಾಯ್ ಫ್ರೆಂಡ್ ಇದ್ದಿದ್ದು.
ಸರ್, ನಂಗೆ ಅವಳು ಅವತ್ತು ನಂಗೆ ಹೇಳ್ಕೊಲಿಲ್ಲ. ಅವಳು ಹೇಳ್ಕೊಂಡಿದ್ರೆ ನಾನು ಅವತ್ತೇ ನಾನು ಮದುವೆ ಆಗ್ತಿಲ್ಲಾಗಿತ್ತು. ಅವಳು ಏನು ಹೇಳ್ಕೊಲಿಲ್ಲ. ಮಗು ಆಗೋವರೆಗೂ ಚೆನ್ನಾಗೇ ಇದ್ಲು. ಆಮೇಲೆ ನನಗೆ ಗೊತ್ತಾಗಿದ್ದು ಅವಳಿಗೆ ಹಳೆ ಬಾಯ್ ಫ್ರೆಂಡ್ ಇದ್ದ ಅಂತೇಳಿ. ಯಾಕಂದ್ರೆ ಅವಳು ಈ ಥರ ಓಡಾಡೋದು ನನಗೆ ಗೊತ್ತಾದ್ಮೇಲೆ. ಆಮೇಲೆ ಅವರು ಏನಂದ್ರೆ ಸಿಕ್ಕಾಕೊಂಡು ಬಿದ್ದಾಗ ನಾನು ಸ್ಟೇಷನ್ಗೆ ಹೋಗಿ ಇದು ಮಾಡಿದ್ದೀನಿ ಸರ್.
ಸರಿ, ಈಗ ಸ್ಟೇಷನ್ಗೆ ಹೋದ್ರಿ, ಅದಾದ ನಂತರ ಅಲ್ಲಿ ಬಾಯ್ ಫ್ರೆಂಡ್ ಬರ್ಕೊಟ್ಟಿರೋ ಲೆಟರ್ ನೀವು ನನಗೆ ತೋರಿಸಿದ್ರಿ.
ಹೌದು
ಇದರಲ್ಲಿ ಜತಿನ್ ಅನ್ನೋ ಒಬ್ಬ ವ್ಯಕ್ತಿ ಹೆಸರು ಏನಂತಿದೆ, ಇನ್ನ ಮುಂದೆ ನಾನು ಅವ್ರ ವಿಚಾರಕ್ಕೆ ಹೋಗಲ್ಲ ಅಂತ. ಇಲ್ಲಿಗೆ ಮುಗೀತು ನಿಮ್ಮ ಜಗಳ, ಇಲ್ಲಿಗೆ ಸರಿ ಹೋಗಿರುತ್ತೆ, ವಾಪಸ್ಸು ನೀವು ಅವ್ರ ಜೊತೆಲಿ ಇರ್ತೀರಾ ಹೇಗೆ?
ಹಾಂ ಸರ್, ಅವ್ರ ಜೊತೆಗೆ ಇರಾಕಂದ್ರೆ ನಾನು ತುಂಬ ಪ್ರಯತ್ನ ಪಟ್ಟೆ. ಅವ್ರ ಡ್ಯಾಡಿಗೆಲ್ಲ ಫೋನ್ ಮಾಡ್ರೆ ಅವ್ರ ಡ್ಯಾಡಿ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ ಇರ್ಲಿಕ್ಕೆ. ಅವರು ಹಂಗೆ ನೋಡಿದ್ರೆ ಸರಿ ಮಾಡಿ ಕಳಿಸ್ಬೋದಾಗಿತ್ತು, ಅಲ್ಲಿಗೆ ಮುಗೀತು ಅಂತೇಳಿ ಸರಿ ಮಾಡಿ ಕಳ್ಸ. ಅವ್ರು ಯಾವತ್ತೂ ನನಗೆ ಸರಿ ಮಾಡಕ್ಕೆ ಕೊಟ್ಟಿಲ್ಲ. ನಾನು ಫೋನ್ ಮಾಡಿದ್ರೆ ನಂಬರ್ ಬ್ಲಾಕ್ ಮಾಡೋದು, ನಂದು ಬೇರೆ ನಂಬರ್ ಕೂಡ ಬ್ಲಾಕ್ ಮಾಡ್ತಿದ್ರು. ಆಮೇಲೆ ಅವಳು ಕೂಡ ಸಿಮ್ ಚೇಂಜ್ ಮಾಡೋದು, ನಾನು ಇಲ್ಲಿದ್ದಾಳೆ ಅಂತೇಳಿ ಗೊತ್ತಾದಾಗ ನಾನು ಹೋಗೋಷ್ಟರಲ್ಲಿ ಮನೆ ಚೇಂಜ್ ಮಾಡ್ಕೊಂಡು ಓಡೋಗೋದು, ಈ ಥರ ಎಲ್ಲ ಮಾಡಿದ್ದಾಳೆ. ಆಮೇಲೆ ಅವಳು ನಂಬರ್ ಎಲ್ಲ ಚೇಂಜ್ ಮಾಡಿ ನನಗೆ ಹುಡ್ಕಕ್ಕೆ ಬಹಳ ಕಷ್ಟ ಆಯಿತು ಸರ್. ಹಂಗಾಗಿ ಆಮೇಲೆ ಇವಳು ಹುಡ್ಕಕ್ಕೆ ಬಂದಾಗ ನಂಗೆ ಆಕ್ಸಿಡೆಂಟ್ ಆಗಿ ನಾನು 10 ತಿಂಗಳು ಬೆಡ್ ರೆಸ್ಟಲ್ಲಿದ್ದೆ. ಈ ಕಾಲು ಫ್ರ್ಯಾಕ್ಚರ್ ಆಗಿ ನನಗೆ ಇಲ್ಲಿ ಕೂಡ ಮೂಳೆ ಕಟ್ಟಾಗಿದೆ
ಈಗ ನೀವು ಕೊನೆಯದಾಗಿ ಮಗುವನ್ನ ನೋಡಿದ್ದು ಯಾವಾಗ? ನಿಮ್ಮ ಜೊತೆ ಮಗು ಎಷ್ಟು ವರ್ಷ ಇತ್ತು ಕೊನೆಯದಾಗಿ?
ಸರ್. ಲಾಸ್ಟ್ ಟೈಮ್ ಇವಳು ಬಾಯ್ ಫ್ರೆಂಡ್ ಜೊತೆ ಸಿಕ್ ಬಿದ್ದಾಗ ಅವತ್ತೇ ನಾನು ಸ್ಟೇಷನಲ್ಲೇ, ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನಲ್ಲೇ ನಾನು ಮಗುನ ನೋಡಿದ್ದು, ಅದೇ ಲಾಸ್ಟು. ಆಮೇಲೆ ಇವ್ರು ನಂಗೆ ಯಾರೂ ತೋರಿಸ್ಲಿಲ್ಲ, ನನಗೆ ತೋರ್ಸಕ್ಕೆ ಕೊಟ್ಟು ಇಲ್ಲ. ಅವಳು ನಂಬರು ಬೇರೆ ಚೇಂಜ್ ಮಾಡ್ಕೊತ ಇದ್ಲು. ಅವ್ರ ಫ್ರೆಂಡ್ಗೆಲ್ಲ ಕೇಳ್ದೆ ನಾನು, ಅವಳಿಗೆ ಹೇಳಿ ಅಂತ ಎಲ್ಲ ಬೇಡ್ಕೊಂಡೆ, ಯಾರೂ ಹೆಲ್ಪ್ ಮಾಡಲಿಲ್ಲ ನನಗೆ.
ನೀವು ನೋಡ್ರೋ ಹಾಗೆ ಶಾರನ್ಗೆ ಏನಾದ್ರೂ ದುಶ್ಚಟಗಳಿತ್ತ? ಯಾಕಂದ್ರೆ ನಾನು ಅವ್ರ ಮನೇಲಿ ವರದಿ ಮಾಡೋದಿಕ್ ಹೋದಾಗ ಸಿಗರೇಟ್ ಬಡ್ಗಳು ಅಲ್ಲೇ ಬಿದ್ದಿತ್ತು.
ಹೌದು ಹೌದು, ಅದು ನಾನು ಒಪ್ಕೋತೀನಿ. ನಾನು ಅವ್ರ ತಾತನ ಹೋಮ್ ನರ್ಸಿಂಗ್ ಕೆಲ್ಸಕ್ಕೆ ನಾನು ಹೋದಾಗ, ಸೊ ಇವಳು ನನ್ನ ಜೊತೆ ಹಂಗೆ ಫಸ್ಟು ಫ್ರೆಂಡ್ಶಿಪ್ ಆಗಿತ್ತು. ಆಮೇಲೆ ಇವಳು ಸಡನ್ನಾಗಿ ಅದು ನಾನು ಹೇಳ್ತಿದ್ದೆ, ಸಕ್ಷನ್ ಮಾಡ್ತಿದ್ದೆ ಅವ್ರ ತಾತನಿಗೆ ನಾನು. ಯಾಕೆ ಮೂಗಲ್ಲಿ ಪೈಪಲ್ಲಿ ಊಟ ಕೊಡೋದು, ಇಲ್ಲಿ ಕಫ ತೆಗೆಯೋದೆಲ್ಲ ಇತ್ತಲ್ವ, ಸೊ ಆ ಕೆಲಸ ನಾನು ಮಾಡ್ತಾ ಇದ್ದವಾಗ ಇವಳು ಬರೋಳು. ನಾನು ಐಟಮ್ ಏನೋ ಬರೆದು ಕೊಟ್ರೆ ತಗೊಂಡು ಮೆಡಿಕಲಿಂದ ತೊಗೊಂಬರಕ್ಕೆ ಇವಳೆ.
ಅವ್ರ ಭಾವ ಇರ್ತಿಲ್ಲಾಗಿತ್ತು. ಸೊ ಆ ಟೈಮಲ್ಲಿ ಇವಳು ಸಿಗರೇಟ್ ಹೊಡ್ಕೊಂಬನ ಸ್ಮೆಲ್ ಬರ್ತದೆ. ನೀವು ಮೇಡಮ್, ನೀವು ನಾನು ಮೇಡಮ್ ಅಂತ ಕರಿತಿದ್ದೆ ಅವರು. ಮೇಡಮ್ ಸಿಗರೇಟ್ ಹೊಡಿತೀರಾ ಕೇಳ್ದೆ. ಏ ಹೌದು, ನಿಂಗೆ ಹೆಂಗೆ ಗೊತ್ತಾಯಿತು? ಇಲ್ಲ ಸ್ಮೆಲ್ ಬರ್ತದೆ ಅಂತ. ಹಂಗೆ ನಾನು ಅವಳು ಗೊತ್ತಾಗಿದೆ ಸರ್.
ಈಗ ಮಗು ಆದ ನಂತರ ಕೂಡ ಅವರು ಸಿಗರೇಟ್ ಸೇದೋದು ಕುಡಿಯೋದೇನಾದ್ರು ಮುಂದುವರ್ಸಿದ್ರಾ?
ಇಲ್ಲ ಇಲ್ಲ ಇಲ್ಲ, ಅವಳು ಪ್ರೆಗ್ನೆನ್ಸಿ ಆದ್ಮೇಲೆ ಆ ಥರ ಏನು ಮಾಡಿ, ನನ್ನ ಮದುವೆ ಆದ್ಮೇಲೆ ಅವಳು ಆ ಥರ ಏನು ಮಾಡಲಿಲ್ಲ. ಇವಾಗ ನನ್ನ ಬಿಟ್ಟು ಅವಳು ಹೋದ್ಮೇಲೆ ಏನು ಮಾಡಿದಳು ಅಂತ ನನಗೆ ಗೊತ್ತಿಲ್ಲ ಸರ್.
ಈಗ ಮಾರ್ಚ್ 3ನೇ ತಾರೀಕು ನಾವು ವರದಿ ಮಾಡಿದಂಥ ಸಂದರ್ಭದಲ್ಲಿ ಆ ಮಗುವಿನ ವಿಡಿಯೋನ ನೋಡಿದ್ರೆ ಎಂಥ ಮನುಷ್ಯನಿಗಾದ್ರೂ ಹೊಟ್ಟೆ ಉರಿಯುತ್ತೆ. ಯಾರದೇ ಮಗು ಆಗ್ಲಿ, ಎಂಥ ದುಷ್ಟನಾಗಿರ್ಲಿ ಅಥವಾ ಎಂಥ ವಿರೋಧಿ ಆಗಿರ್ಲಿ, ಆ ಮಗು ಈ ಪರಿಸ್ಥಿತಿ ಬರಬಾರ್ದು ಅಂತ ಹೇಳ್ತೀವಿ. ನಿಮ್ಮ ಮಗು, ನೀವು ಹೆತ್ತಿರೋಂಥ ಮಗು, ನಿಮಗೆ ಏನ್ ಅನ್ಸುತ್ತೆ ಅದನ್ನ ನೋಡಿದಾಗ?
ತುಂಬ ಬೇಜಾರಾಯಿತು ಸರ್. ನಾನು ಯಾವತ್ತೂ ಕನಸಲ್ಲಿ ಅನ್ಕೊಂಡಿಲ್ಲ ಆಗಿತ್ತು ಇವಳು ಇಷ್ಟು ಕೆಟ್ಟವಳು ಅಂತೇಳಿ. ಯಾಕಂದರೆ ಅವಳು ನನ್ನ ಜೊತೆಗಿದ್ದಾಗ ತುಂಬ ಒಂದು ಏನೋ ಈ ಮಗು ಬೇರೆ ಮಕ್ಕಳಿಗೆಲ್ಲ ಪ್ರೀತಿ ಮಾಡೋದು ನೋಡಿ ನನಗೆ ನನ್ನ ಮಗನ ಇವಳು ಚೆನ್ನಾಗಿ ನೋಡ್ಕೋತಾಳೆ ಅನ್ನೋ ಒಂದು ಕಾರಣಕ್ಕೆ ನಾನು ಬಿಡು ಹಂಗಾರೆ ಕಾನೂನು ಪ್ರಕಾರನೂ ನನಗೆ ಮಗು ಕೊಡೋಂಗಿಲ್ಲ, ನಾನು ಒತ್ತಾಯ ಮೇಲೆ ತೊಗೊಂಡು ಹೋಗೋಕ್ಕಾಗೋದಿಲ್ಲಲ್ವಾ. ಸೊ ಹಂಗಾಗಿ ಬಿಡು, ಆ ತಾಯಿ ಜೊತೆ ಚೆನ್ನಾಗಿದೆ ಅಂತೇಳಿ ಅನ್ಕೊಂಡೆ. ಆದ್ರೂ ನಾನು ಬಿಟ್ಟಿಲ್ಲ ಸರ್. ನನ್ನ ಮಗು ಬೇಕಂತೇಳಿ ನಾನು ಅವ್ರ ಮನೆಯವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ, ಫ್ರೆಂಡ್ಗೆಲ್ಲ ಹುಡುಕಿ ಅವ್ರ ಕಡೆ ಬೇಡ್ಕೊಂಡಿದ್ದೀನಿ ನಾನು. ಅವ್ರ ಫ್ರೆಂಡ್ ನಂಬರು ಇನ್ನೂ ನನ್ನ ಹತ್ರ ಎಲ್ಲ ಇದೆ, ಬೇಡ್ಕೊಂಡಿದ್ದೀನಿ. ಯಾರೂ ನಂಗೆ ಹೆಲ್ಪ್ ಮಾಡಲಿಲ್ಲ ಹುಡ್ಕಕ್ಕೆ. ಎಲ್ಲಿದ್ದಾಳೆ
ಈಗ ಅಲ್ಲ, ಈ ಮಗುವಿನ ಖಾಸಗಿ ಅಂಗಗಳ ಮೇಲೆ ಕಚ್ಚಿರುವಂತ ಮಾರ್ಕ್ ಇದೆ, ಮೈ ತುಂಬಾ ಪರಿಚಿದ್ದಾರೆ, ಇಡೀ ಮೈ ತುಂಬಾ ಮಾರ್ಕ್ ಇದೆ. ಆ ಮಗುವನ್ನ ನೋಡಿದ್ರೆ ಸ್ನಾನ ಮಾಡಿಸಿದಾರಾ ಇಲ್ವೋ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಅದು ಊಟ ಮಾಡ್ತಿರೋ ಮಗು ತಾಯಿಯನ್ನ ನೋಡಿದ ತಕ್ಷಣ ಹೆದರ್ಕೊಳ್ಳುತ್ತೆ, ಊಟನೇ ಬಿಟ್ಬಿಡುತ್ತೆ. ಅದನ್ನೆಲ್ಲ ನೋಡಿದಾಗ ಆ ಮಗು ನಿಮ್ ಹತ್ರನೇ ಇದ್ರೆ ಸುರಕ್ಷಿತವಾಗಿರ್ತಿತ್ತು ಅಂತ ನಿಮ್ಗೆ ಅನ್ಸುತ್ತಾ?
ಸರ್? ಆ್ಯಕ್ಚುಲಿ ಏನಂದ್ರೆ, ಮೊದಲೇ ಇವಳು ಚಿಕ್ಕ ಮಗು ಇದ್ದಾಗಲೇ ಹಾಲು ಕುಡ್ಸು ಅಂದ್ರೆ ನೀನು ಕುಡ್ಸು ಅಂದವಳು ಅವಳು. ನೀನು ಕುಡ್ಸು ಅಂದ್ರೆ ನಾನು ಹಾಲು ಕುಡಿಸ್ಬೇಕಂತ ಹೇಳ್ದವಳು. ಇನ್ನು ಮಗುಗೆ ಊಟ ಹಾಕೋ ಯೋಗ್ಯತೆ ಅವಳಿಗಿಲ್ಲ.
ಮಗುವಿಗೆ ತಲೆ ಸರಿ ಇರ್ಲಿಲ್ಲ, ಅದಕ್ಕೆ ಮೈ ತುಂಬಾ ಪರ್ಚ್ಕೊಳ್ಳುತ್ತೆ ಅಂತ ಹೇಳ್ತಿದ್ರು.
ಸುಳ್ಳು ಸರ್. ಇವಳು ಡ್ರಿಂಕ್ಸ್ ಮಾಡಿ ಸಿಗರೇಟ್ ಹೊಡೆದು ಗಾಂಜಾ ಹೊಡೆದು ಅವನ ಜೊತೆಗೆ ಸೇರ್ಕೊಂಡು ಗಾಂಜಾ ಹೊಡೆದಿದ್ದಾಳೋ ಗೊತ್ತಿಲ್ಲ ನನಗೆ. ಆದ್ರೆ ನನ್ನ ಮಗನಿಗೆ ಇವಳು ಪರಿಚಿದಾಳೆ, ಕಚ್ಚಿದಂತೂ ನಿಜ. ಅವ್ನು ಕಚ್ಚಿದಾನೋ ಇವಳು ಕಚ್ಚಿದಾನೋ ನನಗಿನ್ನೂ ಗೊತ್ತಿಲ್ಲ. ನಾನು ನ್ಯೂಸಲ್ಲಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು. ನ್ಯೂಸಲ್ಲಿ ನೋಡಿದ ತಕ್ಷಣ ನಾನು ಬಂದಿದ್ದೀನಿ. ಬಂದು ಮಗು ಹತ್ರ ಹೋದ್ರೆ ಇವರು ನನಗೆ ಇವರು ಅಲೋ ಮಾಡ್ತಾ ಇಲ್ಲ, ನನಗೆ ಇವು ನೋಡೋಕ್ಕೂ ಕೊಡ್ತಿಲ್ಲ, ಮುಟ್ಟಕ್ಕೂ ಕೊಡ್ತಿಲ್ಲ ನನ್ನ ಮಗನ. ಆಮೇಲೆ ಇನ್ನೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಹಾಕಿದ್ದಾರೆ ಮೊನ್ನೆ, ಅವರು ಹೆಸರು ನಂಗೆ ಗೊತ್ತಿಲ್ಲ. ಆ ಮೇಡಮ್ ಅವರೆಲ್ಲ ಹೋಗಿ ನನ್ನ ಮಗನಿಗೆ ಚಾಕ್ಲೇಟ್ ಊಟ ಅವ್ನು ಎತ್ಕೊಂಡು ಅವ್ನು ಹೇರ್ ಕಟಿಂಗ್ ಆಗಿದೆ ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ಇವ್ರಿಗೆಲ್ಲ ಅಲೌ ಮಾಡ್ತಿದ್ದಾರೆ ಮುಟ್ಟಕ್ಕೆ ಎತ್ಕೊಳಕ್ಕೆ. ಸ್ವಂತ ತಂದೆ ನಾನು, ನನಗೆ ಕೊಡ್ತಾ ಇಲ್ಲ ಇವರು.
ಅಲ್ಲ, ಈಗ ಸ್ವಂತ ತಂದೆ ಅಂದಾಗ ಒಂದು ಪ್ರಶ್ನೆ ನಾನು ಕೇಳಲೇಬೇಕು. 3.5 ವರ್ಷ ಆಗಿದೆ ಮಗುಗೆ, ನೀವು ಮಗುಗೆ 1.5 ವರ್ಷ ಆದಾಗ ಸಪ್ರೇಟ್ ಆಗ್ತೀರಾ, ಇನ್ನು 2 ವರ್ಷದ ಕಾಲ ನೀವೆಲ್ಲಿದ್ರಿ? ನೀವೇನಾದ್ರೂ ಬೇರೆ ಮದುವೆ ಮಾಡ್ಕೊಂಡಿದ್ರಾ? ನಿಮಗೆ ಮಗುನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನಾದ್ರು ಪ್ರಯತ್ನ ಪಟ್ರಾ?
ಸರ್ ನಾನು ಅದೇ ಹೇಳ್ದ್ನಲ್ವಾ, ಅವ್ರ ಡ್ಯಾಡಿಗೆ, ಅವ್ರ ಅಜ್ಜಿಗೆ, ಆಮೇಲೆ ಅವ್ರ ಫ್ರೆಂಡ್ಗೆ ಎಲ್ಲರಿಗೂ ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಅವಳು ಎಲ್ಲಿದ್ದಾಳೆ ಅಂತ ಸ್ವಲ್ಪ ಹೇಳಿ, ನಾನು ಮಾತಾಡ್ತೀನಿ ಅವಳ ಹತ್ರ, ನನಗೆ ಮಗು ತೋರ್ಸೋಕೆ ಅವಕಾಶ ಮಾಡಿಕೊಡಿ ಅಂತ ನಾನು ತುಂಬ ಬೇಡ್ಕೊಂಡಿದ್ದೀನಿ. ಆದರೆ ಯಾರೂ ನನಗೆ ಸಪೋರ್ಟ್ ಮಾಡಲಿಲ್ಲ, ಯಾರೂ ನನಗೆ ಹೇಳಲಿಲ್ಲ ಸರ್. ಎಲ್ಲಿ
ಈಗ ಒಂದು ವೇಳೆ ಪ್ರಕರಣ ಕೋರ್ಟ್ಗೆ ಹೋಗೇ ಹೋಗುತ್ತೆ, ಅಲ್ಲಿ ಮಗುವನ್ನ ತಂದೆ ತಾಯಿ ನೋಡ್ಕೊಳ್ತೀರಾ ಅಂತ ಒಂದು ಪ್ರಶ್ನೆ ಬಂದಾಗ ನಿಮ್ಮ ಉತ್ತರ ಏನು?
ಸರ್, ನನ್ನ ಮಗು ನನಗೆ ಕೊಟ್ಟರೆ ನಾನು ಸಾಕೋತೀನಿ ಸರ್.
ಯಾರ್ಯಾರಿದ್ದಾರೆ ನೋಡ್ಕೊಳಕ್ ಮಗು?
ಸರ್, ನನಗೆ 4 ಜನ ಅಕ್ಕ ಇದ್ದಾರೆ, ಅಮ್ಮ ಇದ್ದಾರೆ, ನಾನಿದ್ದೀನಿ, ನೋಡ್ಕೋತೀವಿ ಸರ್ ನಾವು.
ಮನೆಯವ್ರು ಒಪ್ಪಿದಾರ ಮಗುನ?
ಹ್ಞೂ ಸರ್, ಮನೆಯವರು ಅವಾಗಲೇ ಒಪ್ಕೊಂಡು ಅವ್ರಿಗೆ ಇಷ್ಟ ಇತ್ತು. ಬಟ್ ಇವಳೇ ನಮಗೆ ಮಗು, ನಮ್ಮ ತಾಯಿಗೂ ಕೂಡ ನಾನು, ನಮ್ಮ ತಾಯಿನೂ ಬೇಡ್ಕೊಂಡ್ಲು ಇವಳ ಹತ್ರ, ಮಗುಗೆ ತೋರ್ಸಮ್ಮ ಒಂದ್ಸರಿ ಅಂತೇಳಿ. ತೋರಿಸ್ಲಿಲ್ಲ ಸರ್ ಇವರು.
ತುಂಬು ಕುಟುಂಬ ಮಗು ನೋಡ್ಕೊಳಕ್ ರೆಡಿ ಇದೆ. ಈಗ ಕಾನೂನು ಹೋರಾಟ ಮಾಡೋದಕ್ಕೆ ಮುಂದೆ ಬರ್ತೀರಾ?
ಹೌದು ಸರ್, ಡೆಫಿನೆಟ್ಲಿ ಬರ್ತೀವಿ.
ಮತ್ತೊಂದು ವಿಚಾರ, ಈಗ ಅವರಿಗೆ ಒಬ್ಬ ಸ್ನೇಹಿತನಿದ್ದಾನೆ, ಬಾಯ್ ಫ್ರೆಂಡ್ ಇದ್ದಾನೆ ಅನ್ನೋದು ನಿಮ್ ಗಮನಕ್ಕೂ ಬಂದಿರುತ್ತೆ. ಅವ್ರನ್ನೂ ಕೂಡ ಜೈಲಿಗೆ ಕಳಿಸಲಾಗಿತ್ತು, ಈಗ ಅವ್ರು ಹೊರಗಡೆ ಬಂದಿದ್ದಾರೆ. ಆ ವಿಚಾರ ನಿಮ್ಗೆ ಗೊತ್ತಿತ್ತಾ?
ಆ ವಿಚಾರ ನಂಗೆ ಗೊತ್ತಿಲ್ಲ ಅವಳು ಜೈಲಿಗೆ ಹೋಗಿದ್ದು. ನನಗೆ ನ್ಯೂಸಲ್ಲಿ ನೋಡಿದ್ಮೇಲೆ ಮಗುಗೆ ಈ ಥರ ಹಿಂಸೆ ಆಗಿದ ತಕ್ಷಣ ನಾನು ಬಂದಿದ್ದೀನಿ. 7-8 ಸರಿ ನಾನು ಅಲ್ಲಿ ಹೋಗಿದ್ದೀನಿ. ಅವ್ರು ನನಗೆ ಮಗು ತೋರಿಸ್ತಾ ಇಲ್ಲ, ಮಗು ಮುಟ್ಟಕ್ಕೂ ಕೊಡ್ತಲ್ಲ ನನ್ನ ಮಗನ್ನ. ನಾನು ಕೇಳ್ಕೊಂತಿರೋದಷ್ಟೇ, ನನ್ನ ಮಗನ ನನಗೆ ಕೊಟ್ಬಿಡಿ, ನಾನು ನೋಡ್ಕೋತೀನಿ. ನಮ್ಮದು ಫ್ಯಾಮಿಲಿ ದೊಡ್ಡದೇ ಇದೆ.
ಈಗ ಮಗುಗೆ ಸಮಸ್ಯೆ ಇದೆ ಆರೋಗ್ಯದಲ್ಲಿ, ಅವನಿಗೆ ಫಿಟ್ಸ್ ಇದೆ, ಆಗಾಗ ಅತಿರೇಕವಾಗಿ ಆಡ್ತಾನೆ ಅಂತ ಹೇಳಿದ್ರು ಶಾರನ್.
ಚಾನ್ಸೇ ಇಲ್ಲ ಸರ್, ನಾನು ಇದನ್ನು ಒಪ್ಕೋದಿಲ್ಲ. ನನ್ನ ಮಗ ಚೆನ್ನಾಗಿ ಆರೋಗ್ಯವಾಗಿದ್ದ ನಾನಿದ್ದಾಗ. ಇಲ್ಲಿ ನೋಡಿ ಫೋಟೋಸ್ ನಾನು ತೋರಿಸ್ತೀನಿ. ನನ್ನ ಜೊತೆಗಿದ್ದಾಗ ನನ್ನ ಮಗ ಹೆಂಗಿದ್ದ ಅಂತೇಳಿ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ನನ್ನ ಮಗ ನನ್ನ ಜೊತೆಗಿದ್ದಾಗ ಹಿಂಗಿದ್ದ. ಇಲ್ಲಿ ನೋಡಿ, ನನ್ನ ಮಗ ನನ್ನ ಜೊತೆಗಿದ್ದಾಗ ನಾನು ಅವನಿಗೆ ಹಾಸ್ಪಿಟ್ಲಿಂದ ಹಿಡ್ಕೊಂಡು ಸರ್ಲಕ್ವರೆಗೂ ಅವನು ಯಾವ್ದಾವ್ದು ಅವನಿಗೆ ಬೇಕು ಅಂಥೇಳಿ ನನ್ನ ಡಾಕ್ಟರ್ ಇದ್ದಾರೆ ನಮ್ದು ಹುಬ್ಳಿಯಲ್ಲಿ, ದೇಶ ಡಾಕ್ಟರ್ ಅಂತೇಳಿ, ಅವ್ರ ಹತ್ರ ಕರ್ಕೊಂಡೋಗಿ ಅವ್ನಿಗೆ ಈ ಥರ ಇದೆ ನೋಡಿ, ಈ ಥರ ತಾಯಿ ಕರ್ಲ್ ಕಟ್ಟಾದಾಗ ಈ ಥರ ಪ್ರಾಬ್ಲಮ್ ಇತ್ತು. ಅದನ್ನೆಲ್ಲ ನಾನು ಹುಬ್ಳಿ ಕರ್ಕೊಂಡೋಗಿ ಇಲ್ಲಿ ಹಾಸ್ಪಿಟ್ಲಲ್ಲಿ ವಾಸಿ ಆಗಲಿಲ್ಲ, ಅವ್ನು ದಪ್ಪ ಆಗಲಿಲ್ಲ. ಸೊ ಆ ಕಾರಣಕ್ಕೆ ನಾನು ಹುಬ್ಳಿಗೆಲ್ಲ ಕರ್ಕೊಂಡು ಹೋಗಿ ನಮ್ಮೂರಿಗೆ ನಮ್ಮ ಡಾಕ್ಟರ್ಗೆ, ಫ್ಯಾಮಿಲಿ ಡಾಕ್ಟರ್ಗೆ ತೋರಿಸಿ ಅವನಿಗೆ ನಾನು ಈ ಮಟ್ಟಕ್ಕೆ ತೊಗೊಂಬಂದಿದ್ದೆ.
ಈಗ ಮತ್ತೊಂದು ಪ್ರಶ್ನೆ ಬರೋದೇನಂದ್ರೆ, ಅರುಣ್, ನೀವು ಕಾನೂನಾತ್ಮಕವಾಗಿ ಇಷ್ಟಪಟ್ಟು ಮದ್ವೆ ಆಗಿದ್ದೀರಿ ಅನ್ನೋದಾದ್ರೆ ಮದ್ವೆ ಆಗಿರೋ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು, ಮದ್ವೆ ಆಮಂತ್ರಣ ಎಲ್ಲ ಇದೆಯಾ?
ಹಾಂ ಇದೆ ಸರ್, ನನ್ನ ಹತ್ರ ಇದೆ ಸರ್, ಅವ್ರ ಎಲ್ಲ ಪ್ರೂಫ್ ಇದೆ ಸರ್. ಕೊಡಿ ಸರ್, ನನ್ನ ಹತ್ರ ಎಲ್ಲ ಇದೆ ನೋಡಿ. ಮ್ಯಾರೇಜ್ ಸರ್ಟಿಫಿಕೇಟ್ ಇದೆ ನನ್ನ ಹತ್ರ, ಪಾಪುನ್ ಬರ್ತ್ ಸರ್ಟಿಫಿಕೇಟ್, ಪಾಪುಂದು ಬರ್ತ್ ಸರ್ಟಿಫಿಕೇಟ್ ಇದೆ ನನ್ನ ಹತ್ರ.
ಎಲ್ಲಿ ಡೆಲಿವರಿ ಆಗಿದೆ?
Vani Vilas hospital sir, care market. ಆಮೇಲೆ ನನ್ನ ಮಗನ ಹೆಸರು ಧ್ರುವ್, ಧ್ರುವ ಅಲ್ಲ ಧ್ರುವ್, ಧ್ರುವ್ ನನ್ನ ಮಗನ ಹೆಸರು.
ಧ್ರುವ. ಧ್ರುವ್.
ಆಮೇಲೆ ನಮ್ಮದು ವೆಡ್ಡಿಂಗ್ ಕಾರ್ಡ್
ಎಲ್ಲಿ ಮದುವೆ ಆಗಿದೆ?
ಸರ್. ನಾವು ಮದುವೆ ಆಗಿದ್ದು ನಮ್ಮದು ಊರಲ್ಲಿ.
ನಿಮ್ಮ ಮನೆಯವರೆಲ್ಲ ಬಂದಿದ್ರಾ?
ಇಲ್ಲ ಸರ್, ಆ ಟೈಮಲ್ಲಿ ಎರಡೂ ಕಡೆ ಸಪೋರ್ಟ್ ಇಲ್ಲ ಆಗಿದ್ದು, ನಾನು ಮದುವೆ ಆಗಿದ್ದೀನಿ. ಇದು ನಮ್ಮದು ವೆಡ್ಡಿಂಗ್ ಕಾರ್ಡು.
ಇಷ್ಟೆಲ್ಲ ಮಾಡಿ ಮದುವೆ ಆಗಿ 1.5 ವರ್ಷ 2 ವರ್ಷ 1.5 ವರ್ಷವರೆಗೂ 2 ವರ್ಷವರೆಗೂ ಚೆನ್ನಾಗೇ ಇದ್ದವಳು. ಲಾಸ್ಟ್ಗೆ ಮತ್ತೆ ಹಳೆ ಬಾಯ್ ಫ್ರೆಂಡ್ ಸಿಕ್ಕ ಅಂತ ಹೇಳ್ಬಿಟ್ಟು ಈ ಥರ ನನಗೆ ಮೋಸ ಮಾಡಿ ನನ್ನ ಮಗನಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾಳೆ. ಅವಳು ಹೊರಗಡೆ ಬಂದಿದ್ದು ನನಗೆ ಇಷ್ಟ ಇಲ್ಲ ಸರ್. ಅವರಿಬ್ಬರು ಒಳಗಡೆ ಇದ್ರೇನ ನನಗೆ ಒಂದು ನೆಮ್ಮದಿ. ನನ್ನ ಮಗನು ನಾನು ಚೆನ್ನಾಗಿ ನೋಡ್ಕೋತೀನಿ, ನಾವು ಸಾಕೋತೀವಿ ಸರ್.
ಈಗ ಮಗನನ್ನ ನಿಮ್ಮ ವಶಕ್ಕೆ ಕೊಡಬೇಕು ಅಂತ ನೀವೇನಾದ್ರೂ ಪ್ರಯತ್ನ ಮಾಡ್ತಾ ಇರಾ?
ನನಗೆ ಹೌದು ಸರ್, ನಾನು ಅವ್ರಿಗೆ ನಾನು CWC ಅವ್ರಿಗೆ ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ, ಮಗು ನಮಗೆ ಬೇಕು ಅಂತೇಳಿ. ಅವರು ನನಗೆ ಅಷ್ಟು ಇದು ಮಾಡ್ತಲ್ಲ ಸಪೋರ್ಟ್, ಅವರು ನನ್ನ ಹತ್ರ ಮಾತಾಡೋ ಪೇಷನ್ಸ್ ಅವ್ರ ಹತ್ರ ಇಲ್ಲ. ಅವರು ನಾನು ಏನೋ ಹೇಳಕ್ಕೆ ಹೋದ್ರು ಇರಪ್ಪ ಇರಪ್ಪ ಅಂತ ಹೇಳ್ಬಿಟ್ಟು ನನ್ನ ಹೊರಗಡೆ ಹಾಕ್ತಾರೆ ಹೊರತು ಜಾಸ್ತಿ ಏನೋ ಮಾತಾಡೋಕೆ ಹೋದ್ರೆ ಪೊಲೀಸ್ ಕರ್ಸ್ಬಿಟ್ಟು ನಿನ್ನ ಹೊರಗಡೆ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ನಮ್ಮ ಮಗುನು ತೋರ್ಸಕ್ಕೆ ಅಲ್ಲ, ಅವರು ಕೊಡ್ತಾ ಇಲ್ಲ ನನಗೆ.
ಅರುಣ್, ಈಗ ನಾನು ಇದನ್ನ ದಯವಿಟ್ಟು ನಿಮ್ಮನ್ನ ಕೇಳಬೇಕು, ಬೇರೆ ಅರ್ಥ ಅಲ್ಲ ಇದು. ಈಗ ಒಂದು ಮಗು ಮಾಡ್ಕೊಬೇಕು ಅಂದ್ರೆ ತಂದೆ ತಾಯಿ ಆಗ್ಬೇಕು ಅಂತಿರೋರು ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ್ಕೊಳ್ತೀವಿ. ಮಗು ಅನ್ನೋದು ಕೇವಲ 2 ವರ್ಷದ ಆಟ ಅಲ್ಲ, ಒಂದ್ 20 ವರ್ಷದ ಕನಸು. ಆ ಮಗುನ ನೀವು ಮಾಡ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿ ಮಗು ಮಾಡ್ಕೊಂಡಿದ್ದ, ಅಥವಾ ಅಚಾನಕ್ ಆಯ್ತು ಇರ್ಲಿ ನೋಡೋಣ ಯಾವ ತರ ಮಗು ಸಾಕ್ಬೋದು ಅಂತ ಏನಾದ್ರೂ ಟ್ರಯಲ್ ಅಂಡ್ ಎರರ್ ಇದು?
ಸರ್, ಮಗು ನನಗೆ ಬೇಕಂತೇಳಿ ನಮ್ಮ ಫ್ಯಾಮಿಲಿಯವರೆಲ್ಲ ಒಪ್ಕೊಂಡ್ಬಿಟ್ಟೆ ನಾವು ಮಗು ಮಾಡ್ಕೊಂಡಿದ್ದು. ಇವಳು ಅದಾದ್ಮೇಲೆ ಇವಳು ಚೇಂಜ್ ಆಗಿದ್ದು. ಅಲ್ಲಿವರೆಗೂ ಚೆನ್ನಾಗೇ ಇದ್ಲು, ಮಗು ಆಗಿ 1.5 ವರ್ಷದ ಮಗು ಆಗೋವರೆಗೂ ಚೆನ್ನಾಗೇ ಇದ್ಲು. ಆಮೇಲೆ ಇವಳು ಚೇಂಜ್ ಆಗಿದ್ದು. ಯಾಕಂದ್ರೆ ಅವ್ರ ಕೆಲ್ಸಕ್ಕೆ ಹೋಗ್ತಿಲ್ಲ, ಇದು ಮನೇಲೇ ಇರ್ತಿದ್ರು. ಆದ್ರೆ ಫೋನು ನಾನು ಜಾಸ್ತಿ ಹಿಡ್ಕೋಬೇಡ ಅಂತ ಹೇಳೋದ್ರಿಂದ ಈ ಬರೀ ಜಗಳ ಮಾಡೋವಳು. ನೀವು ಯಾವಾಗಲೂ ಫೋನಲ್ಲಿ ಇರ್ತೀಯ, ಮಗು ನೋಡು, ಚಿಕ್ಕವನು 7 ತಿಂಗಳಿಗೆ ಹುಟ್ಟಿದ ಮಗು ನೀನು ನೋಡು ಅಂತ ಹೇಳಿದ್ರೆ ಅವರು ಹಿಂಗೆ ಮಾಡ್ತಾರೆ.
ಈಗ ಆ ಮಗುವನ್ನ ಮತ್ತೊಬ್ರು ಸಾಕಿದ್ರು, ನೀವು ಇರ್ಲಿಲ್ಲ ಶಾರನಿಗೆ, ಅವ್ರು ಹೇಳಿರೋ ಪ್ರಕಾರ ಅಜ್ಜಿನೂ ಸೇರಿಸ್ಕೊಳ್ಳಿಲ್ಲ. ಆ ಮಗುವನ್ನ ಮತ್ತೊಬ್ಬ ದಾದಿಯ ಮನೇಲಿಟ್ಟು ಆಂಟಿ ನೋಡ್ಕೊಂಡ್ರು. ಅವರಿಗೆ ಅವರ ತಂದೆ, ಶಾರನ್ ಅವರ ತಂದೆ ಫಾರಿನಿಂದ ದುಡ್ಡು ಹಾಕ್ತಿದ್ರು ಅಂತ ಹೇಳ್ತಾರೆ. ಅವರು ಕೂಡ ಹೇಳೋದು ಮಗುವಿಗೆ ಹಾಲು ಕುಡಿಸೋದಕ್ಕೆ ಶಾರನ್ ಒಂದು ದಿನ ಬಂದಿರ್ಲಿಲ್ಲ ಅಂತ.
ಸರ್, ಅವಳು ನನ್ನ ಜೊತೆಗಿದ್ದಾಗ ಹಾಲು ಕುಡಿಸಿಲ್ಲ. ಹಾಲು ಕುಡ್ಸಂದ್ರೆ ನೀನು ಕುಡ್ಸಂದವಳು ಅವಳು, ಹೌದಾ? ಆ ಟೈಮಲ್ಲಿ ನಾನು ಅವನಿಗೆ ಸರ್ಲಕರು ತಿನ್ನಿಸಿ ಅವನಿಗೆ ದೊಡ್ಡವನು ಮಾಡಿದ್ದೀನಿ. ನಾನು 1.5 ವರ್ಷ, 1 ವರ್ಷದ ಬರ್ತಡೇನು ಮಾಡಿದ್ದೀನಿ. 1.5 ವರ್ಷ ಮಗ ಇರೋವರೆಗೂ ನಾನು ನೋಡ್ಕೊಂಡಿದ್ದೀನಿ. ಆದರೆ ಅದಾದ್ಮೇಲೆ ಅವಳು ಮಗು ತೊಗೊಂಡು 7:30 ನೈಟ್, 7:30 ಸಾಯಂಕಾಲ 7:30ಗೆ ಓಡೋಗಿದ್ದು. ಮನೆ ಈಗ ಬಾಡಿಗೆ ಮನೇಲಿ ಇದ್ವಿ ನಾವು, ಹಾಕೊಂಡು ಹೋಗಿದ್ದು ಸರ್ ಅವಳು.
ಶಾರನ್ ಅವ್ರಿಗೆ ಏನಾದ್ರು ಮಾನಸಿಕವಾಗಿ ಸಮಸ್ಯೆ ಇತ್ತಾ ಮದ್ವೆ ಸಂದರ್ಭದಲ್ಲಿ, ಅಥವಾ ಅವ್ರು ಮೊದ್ಲಿಂದ ಇದೇ ತರ ಇದ್ದಿದ್ದ? ಮೊನ್ನೆ ಟಿವಿಯಲ್ಲಿ ನೋಡಿದ್ರಿ ಅಂತ ಹೇಳಿದ್ರಿ ಇಂಟರ್ವ್ಯೂ ಮಾಡಿದಾಗ, ಅವ್ರು ಅಷ್ಟು ಆರಾಮಾಗಿ ಮಾತಾಡ್ತಿರೋದು ನನಗೆ ಅರ್ಗಿಸ್ಕೊಳಕ್ಕಾಗಲ್ಲ, ಯಾವ ತಂದೆಗೂ ಅರ್ಗಿಸ್ಕೊಳಕ್ಕಾಗಲ್ಲ. ನೀವು ಶಾರನ್ ಮೊದ್ಲಿಂದ ನೋಡಿದಿರಾ, ಪ್ರೀತಿಸಿದಿರಾ, ಮದ್ವೆ ಆಗಿದ್ದೀರಾ, ಮಗು ಮಾಡ್ಕೊಂಡಿದ್ದೀರಾ, ಅವ್ರು ಇದೇ ತರ ಇದ್ರಾ?
ಸರ್, ಅವಳು ಮದುವೆ ಆದ್ಮೇಲೆ ಮಗುನ ಸ್ವಲ್ಪ ದಿನ ಅನ್ನಕ್ಕೆ ಈ ಹೇಳಿದ್ನಲ್ಲ ನಾನು, ಹಾಲು ಕುಡ್ಸಂದ್ರು ಕೂಡ ನೀನು ಕುಡ್ಸನ್ನೋಳು ಅವಳು. ಅಂಥದ್ರಲ್ಲಿ ಅವಳಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಗಂಡ ಬೇಕು ಇರಲೇಬೇಕು ಅನ್ನೋದು ಇಲ್ಲಾಗಿತ್ತು ಅವಳಿಗೆ. ಅವಳಿಗೇನಂದ್ರೆ ಬರೀ ಶೋಕಿ, ಹೊರಗಡೆ ಹೋಗ್ಬೇಕು, ಮಾಲ್ಗೆ ಓಡಾಡಬೇಕು, ಆ ಥರ ಅವಳದ್ದು ಶೋಕಿ ಜಾಸ್ತಿ. ಸೊ ಹಂಗಾಗಿ ಮಗುನ ನೋಡ್ಕೋತಿಲ್ಲ ಆಗಿತ್ತು. ನನಗಂತೂ ಒಂದಿನ ಅಡುಗೆ ಮಾಡಿ ಹಾಕಿಲ್ಲ ಅವಳು, ನಾನೇ ಮಾಡಿ ಹಾಕಿದ್ದೀನಿ 3 ಟೈಮ್. ಅವಳು ಕೂತು ಜಾಗ ತಂದು ನಾನು ಊಟ ಹಾಕಿದ್ದೀನಿ ಸರ್. ಇಷ್ಟೆಲ್ಲ ನಾನು ಕೆಲ್ಸಕ್ಕೆ ಹೋದ್ಮೇಲೆ ಇವಳು ಫೋನಲ್ಲಿ ಏನು ಮಾಡ್ತಾ ಗೊತ್ತಿಲ್ಲ, ನಾನು ಬರೋಷ್ಟೆಲ್ಲ ಡಿಲೀಟ್ ಮಾಡಿ ಇಟ್ಬಿಡೋದು. ಫೋನ್ ನೀನು ಯೂಸ್ ಮಾಡಬೇಡ ಅಂದಿದ್ದಕ್ಕೆ ನನ್ನ ಹತ್ರ ಜಗಳ ಮಾಡಿ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದು. ನಾನು ಓಡೋಗಿದೆ ಅಂತ ಕಂಪ್ಲೇಂಟ್ ಮಾಡಿದ್ದಾಳೆ. ನಾನು ಓಡೋಗ್ಲಿಲ್ಲ ಸರ್, 7:30 ಸುಮಾರು ಇವಳು ಮಗು ತಗೊಂಡು ಓಡೋಗಿದ್ದು.
ಕೊನೆಯದಾಗಿ ಮಾರ್ಚ್ 3ನೇ ತಾರೀಕು ಗಿರಿನಗರ ಪೊಲೀಸ್ ಸ್ಟೇಷನ್ ನಾನು ಇರ್ತೀನಿ, ನಾನು ನಿಮ್ಮ ಪತ್ನಿಯವರ ಹತ್ರ ಮಾತಾಡ್ತಾ ಇರ್ತೀನಿ, ಯಾಕೆ ಈ ರೀತಿ ಆಯ್ತು ಅಂತ ಕ್ಯಾಮ್ರಾನ ಆಫ್ ಮಾಡಿ. ಆ ಸಂದರ್ಭದಲ್ಲಿ ನಿಮಗೆ ಅವರು ಮತ್ತೊಂದು ಜಾಗದಿಂದ ಮೆಸೇಜ್ ಮಾಡ್ತಾರೆ. ಆ ಮೆಸೇಜ್ನ ಸಾರಾಂಶ ಏನಾಗಿತ್ತು?
ಸರ್? ಅವರು 3ನೇ ತಾರೀಕು ನನಗೆ ಸಾಯಂಕಾಲ 7:30 ಅನ್ಸುತ್ತೆ, ಟೆಲಿಗ್ರಾಮಲ್ಲಿ ಫೋನ್ ಮಾಡಿಬಿಟ್ಟು ನಿನ್ನ ಮಗನ ತಗೊಂಡು ಹೋಗು, ನನಗೆ ಆಗೋದಿಲ್ಲ ಸಾಕೋಕೆ ಅಂತ ಹೇಳಿದ್ದು. ನಾನು ಅವಳಿಗೆ ಹೇಳಿದ್ದೀನಂದ್ರೆ ಮೊದಲೇ ನಾನು ಕೇಳಿದ್ನಲ್ಲ, ಕೊಟ್ಬಿಟ್ಟಿದ್ರೆ ನಾನು ಹೆಂಗೋ ಸಾಕೊಂಡು ಹೋಗ್ಬಿಡ್ತಿದ್ದೆ. ಇವಾಗ ಇಷ್ಟೆಲ್ಲ ನೀನು ಮಾಡಿಬಿಟ್ಟು ಅವನಿಗೆ ನರಕ ಕೊಟ್ಟು ಇವಾಗ ನೀನು ತಗೊಂಡು ಹೋಗಂತಿದ್ಯಾ, ನಾನು ತಗೊಂಡು ಬರ್ತೀನಿ ನನ್ನ ಮಗನ್ನ, ಆದ್ರೆ ನಿನಗೇನು ಮಾಡಬೇಕು ಅಂತ ನಾನು ಕೇಳಿದ್ದು.
ಅದಾದ ನಂತರ ಸಂಪರ್ಕ ಇಲ್ಲ,
ಸಂಪರ್ಕ ಇಲ್ಲ. ಅವತ್ತೇ ಲಾಸ್ಟ್ ಕಟ್ಟಾಗಿದ್ದು. ಅವಳ ಮೆಸೇಜು ಕೂಡ ನನ್ನ ಹತ್ರ ಇದೆ ಇವಾಗಲೂ ಟೆಲಿಗ್ರಾಮಲ್ಲಿ. ಪೋಲಿಯೋ ಹಾಕಿಸಿದ್ಯಾ ಕೇಳಿದ್ರೆ, ನೀವು ಒಂದು ನಿಮಿಷ ನಾನು ಹೇಳ್ತೀನಿ, ಇಲ್ಲಿ ತೋರಿಸ್ತೀನಿ ರೀ, ಮೆಸೇಜ್ ಮಾಡಿದವಳ ನನಗೆ.
ಪೋಲಿಯೋ ಕೇಳಿದಾಗ
ಏ ನನಗೆ ಗೊತ್ತಿಲ್ವಾ ಅಂತ ಹೇಳಿದ್ದು. ಮಗುನ ಒಂದ್ಸರಿ ವಿಡಿಯೋ ಕಾಲಲ್ಲಿ ತೋರಿಸು ಅಂತ ಕೇಳಿದ್ದಕ್ಕೆ, ಏ ಅವ್ನು ಮಲಗಿದ್ದಾನೆ ಅಂತ ಹೇಳಿದ್ದು.
ಓಕೆ ಅರುಣ್. ಇವಿಷ್ಟಾಯಿತು ಶಾರನ್ ರವರ ಪತಿ ಅರುಣ್ ರವರ ಮಾತು. ಕಳೆದ ಒಂದು ತಿಂಗಳಿಂದ ಮಗುವನ್ನ ನೋಡೋದಕ್ಕೆ ನಾನು ಬೆಂಗಳೂರಿಗೆ ಬಂದಿದ್ದೇನೆ, ಆದ್ರೆ CWC ಇಂದ ಅನುಮತಿ ಸಿಕ್ಕಿಲ್ಲ ಅನ್ನೋದು ಒಂದ್ ಕಡೆ ಆದ್ರೆ ಮಾಧ್ಯಮದ ಮುಂದೆ ಬಂದು ಮಾತಾಡೋದಕ್ಕೆ ನನಗೆ ಬೇಸರ ಆಗಿತ್ತು. ಅದ್ರ ಜೊತೆಗೆ ಒಂದಿಷ್ಟು ಗೊಂದಲ ಕೂಡ ಇತ್ತು. ಅದರ ಜೊತೆಗೆ ಶಾರನ್ ರವ್ರನ್ನ ಮದುವೆ ಆಗಿರೋ ದಾಖಲೆಗಳಿಂದ ಹಿಡಿದು ಒಂದಿಷ್ಟು ದಾಖಲೆಗಳನ್ನ Vistara News ಗೆ ನೀಡಿರುವಂತದ್ದು. ಆದ್ರೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ರೀತಿ ಈ ಮಗು ಈ ಸದ್ಯದ ಮಟ್ಟಿಗೆ CWC ಯಲ್ಲಿದೆ. ಅದಕ್ಕೆ ನ್ಯಾಯ ಕೊಡಿಸೋರು ಯಾರು ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇದೆ. ಕೊನೆಯದಾಗಿ ಅರುಣ್ ರವರು ಆ ಮಗುವನ್ನ ನಾನು ನೋಡ್ಕೊಳ್ತೇನೆ, ಕೋರ್ಟಿನ ಮೆಟ್ಟಿಲನ್ನ ಏರಿ ಅದಕ್ಕೆ ಬೇಕಾದಂತ ಕಾನೂನು ಹೋರಾಟವನ್ನು ಮುಂದುವರಿಸ್ತೇನೆ ಅಂತ Vistara News ಗೆ ತಿಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ ಅಭಿಷೇಕ್ ಬಿವಿ, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.